Good evening friends. ಈಗ ಮತ್ತೊಮ್ಮೆ ನಾವು PPT ನೋಡೋಣ. ಅಂದರೆ ಅರ್ಥ ಪ್ರೆಸೆಂಟು ಪರ್ಫೆಕ್ಟು ಟೆನ್ಸು ಅಂತ ಆಗುತ್ತೆ. ನಾನು ಬೆಳಗ್ಗೆ ಕೆಲವೊಂದಿಷ್ಟು ವರ್ಬ್ಸು ಮತ್ತು ಅವುಗಳನ್ನು ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಹೇಗೆ ಹೇಳಬೇಕು ಅಂತ ಹೇಳಿದ್ದೆ. ಈಗ ಅದೇ ವಿಷಯವನ್ನು ಮುಂದುವರಿಸ್ತಾ ಇದ್ದೀನಿ. ಈಗ ಕೂಡ ನಾನು ಮೂರು ಕಾಲಮ್ ಹಾಕಿದ್ದೀನಿ. ಅವುಗಳಂದರೆ present tense, past tense and past participle tense ಅಂತ ಆಗುತ್ತೆ. ಇದರಲ್ಲಿ ಮೊದಲನೇದಾಗಿ ವರ್ಬು ಗೋ. ಗೋ ಅಂದರೆ ಹೋಗು, ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ವೆಂಟ್ ಅಂತ ಆಗುತ್ತೆ. ಅಂದರೆ ಹೋದ ಅಥವಾ ಹೋದನು ಅಥವಾ ಹೋದಳು ಅಥವಾ ಹೋಯಿತು ಅಂತ ಹೇಳ್ಬೋದು. ಮುಂದೆ ಪಾಸ್ಟು ಪಾರ್ಟಿಸಿಪಲಲ್ಲಿ ಗಾನು ಅಂತ ಅರ್ಥ ಬರುತ್ತೆ, ಅಂದರೆ ಹೋಗಲಾಗಿದೆ ಅಂತ ಹೇಳೋಕ್ಕಾಗುತ್ತೆ. Next verb is that give. Give ಅಂದರೆ ಕೊಡು, ಇದು ಪ್ರೆಸೆಂಟ್ ಟೆನ್ಸು. ಇದರ ಪಾಸ್ಟ್ ಟೆನ್ಸು ಗೇವ್. ಗೇವ್ ಅಂದರೆ ಕೊಟ್ಟನು ಅಥವಾ ಕೊಟ್ಟಳು ಅಥವಾ ಕೊಟ್ಟಿದೆ ಅಂತ ಹೇಳ್ಬೋದು. ಸ್ಪೆಲ್ಲಿಂಗ್ ನೋಡಿ, GAVE ಅಂತ ಆಗಬೇಕಿತ್ತು, ಕನ್ನಡ ಟೈಪ್ ಆಗಿದೆ, ಕ್ಷಮಿಸಿ, GAVE ಅಂತ ಆಗಬೇಕಿತ್ತು. ಇಲ್ಲಿ ಗೇವ್ ಅನ್ನೋದು ಪಾಸ್ಟ್ ಟೆನ್ಸ್ ಆಗುತ್ತೆ. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲಲ್ಲಿ ಗಿವನ್ ಅಂತ ಆಗುತ್ತೆ. ಗಿವನ್ ಅಂದರೆ ಕೊಡಲಾಗಿದೆ ಅಂತ ಆಗುತ್ತೆ. Next verb is that take, ಅಂದರೆ ತೆಗೆದುಕೋ ಅಂತ ಹೇಳೋಕ್ಕಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಹಾಗೆ ಮುಂದುವರೆದು ಪಾಸ್ಟ್ ಟೆನ್ಸಲ್ಲಿ ಟುಕ್ ಅಂತ ಆಗುತ್ತೆ. ಟುಕ್ಕಲ್ಲಿ ತೆಗೆದುಕೊಂಡನು ಅಥವಾ ತೆಗೆದುಕೊಂಡಳು ಅಥವಾ ತೆಗೆದುಕೊಂಡಿತು ಅಂತ ಹೇಳೋಕ್ಕಾಗುತ್ತೆ. ಹಾಗೆ ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲಲ್ಲಿ ಟೇಕನ್ ಅಂತ ಆಗುತ್ತೆ. ಟೇಕನ್ ಅಂದರೆ ತೆಗೆದುಕೊಂಡಾಗಿದೆ ಅಂತ ಹೇಳೋಕ್ಕಾಗುತ್ತೆ. ನೆಕ್ಸ್ಟು ವರ್ಬು ಇದು that read. Read ಅಂದರೆ ಓದು ಅಂತ ಆಗುತ್ತೆ. ಓದು ಅನ್ನೋದು ಪ್ರೆಸೆಂಟ್ ಟೆನ್ಸು. ಹಾಗೆ ರೀಡ್ ಅಂದರೆ ಕೂಡ ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ಮುಂದುವರೆದು ಪಾಸ್ಟ್ ಟೆನ್ಸಲ್ಲಿ ಕೂಡ ರೀಡ್ ಅಂತ ಆಗುತ್ತೆ. ಇಲ್ಲಿ ಸ್ಪೆಲ್ಲಿಂಗ್ ಸೇಮ್ ಇದೆ. ಆದರೆ ಹೇಳ್ಬೇಕಾದ್ರೆ ಪಾಸ್ಟ್ ಟೆನ್ಸ್ ರೆಡ್ ಅನ್ಬೇಕು, READ red ಅನ್ಬೇಕು, READ read ಅನ್ಬೇಕು. ಓದಲ್ಲಿ ಓದೋದು ಪ್ರೆಸೆಂಟ್ ಟೆನ್ಸು. READ ಓದಿದನು ಅಥವಾ ಓದಿದನು ಸ್ಪೆಲ್ಲಿಂಗ್ ಅದೇ ಇದೆ. ಹಾಗೆ ಹೇಳ್ಬೇಕಾದ್ರೆ ರೆಡ್ ಅನ್ಬೇಕು. READ red ಅಂದರೆ ಓದಿದನು ಅಥವಾ ಓದಿದಳು ಅಥವಾ ಓದಿತು ಅಂತ ಹೇಳೋಕ್ಕಾಗುತ್ತೆ. ಇದು ಪಾಸ್ಟ್ ಟೆನ್ಸ್ ಇದೆ. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲಲ್ಲಿ ರೆಡ್ ಅನ್ಬೇಕು. ಅದೇ ಸೇಮ್ ಸ್ಪೆಲ್ಲಿಂಗ್ ಇದೆ, ಸ್ಪೆಲ್ಲಿಂಗ್ ಸೇಮ್ ಇದೆ, ಆದರೆ ಅರ್ಥ ಮಾತ್ರ ಓದಿ ಆಗಿದೆ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ಮೂರು ಟೆನ್ಸಲ್ಲಿ ಅಂದರೆ ಪ್ರೆಸೆಂಟ್ ಟೆನ್ಸಲ್ಲಿ ರೆಡ್ ಅಂತ ಇದೆ, ಪಾಸ್ಟ್ ಟೆನ್ಸ್ ರೆಡ್ ಅಂತ ಇದೆ, ಪಾಸ್ಟ್ ಪಾರ್ಟಿಸಿಪಲ್ ಕೂಡ ರೆಡ್ ಅಂತ ಆಗಿದೆ. ಆದರೆ ಸ್ಪೆಲ್ಲಿಂಗ್ ಮಾತ್ರ ಅದೇ ಇದೆ, ಚೇಂಜ್ ಆಗೋದಿಲ್ಲ, ನೋಡ್ಕೊಳ್ಳಿ. ಮುಂದಿನ ವರ್ಬು ರೈಟ್, ಅರ್ಥ ಬರೆ ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಹಾಗೆ ಮುಂದುವರೆದು ಪಾಸ್ಟ್ ಟೆನ್ಸಲ್ಲಿ ರೋಟ್ ಅನ್ಬೇಕಾಗುತ್ತೆ.
Spelling WROT, wrote ಅಂದರೆ ಬರೆದನು ಅಥವಾ ಬರೆದಳು ಅಥವಾ ಬರೆದಾಯಿತು ಅಂತ ಆಗುತ್ತೆ. ಇದು ಪಾಸ್ಟ್ ಇದೆ. ಹಾಗೆ ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ರಿಟನ್ ಅನ್ಬೇಕು. ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, WRITTEN, written ಅಂದರೆ ಬರೆದಾಗಿದೆ ಅಂತ ಆಗುತ್ತೆ. ನಂತರ ಪ್ರೆಸೆಂಟ್ ಟೆನ್ಸಲ್ಲಿ do ಅಂದರೆ ಮಾಡೋದಾಗುತ್ತೆ. ಇಲ್ಲಿ ಕನ್ನಡ ತಪ್ಪಾಗಿದೆ, ತಪ್ಪಾಗಿದೆ, ಕ್ಷಮಿಸಿ ಕ್ಷಮಿಸಿ. DO do, do ಅಂದರೆ ಮಾಡು. ನಂತರ ಪಾಸ್ಟ್ ಅಂದರೆ ಡಿಡ್ ಆಗಿದೆ. ಡಿಡ್ ಅಂದರೆ ಮಾಡಿದ ಅಥವಾ ಮಾಡಿದಳು ಅಥವಾ ಮಾಡಿತು ಅಂತ ಆಗುತ್ತೆ. ನಂತರ ಪಾಸ್ಟ್ ಪಾರ್ಟಿಸಿಪಲಲ್ಲಿ ಡನ್ ಅಂತ ಆಗುತ್ತೆ. ಡನ್ ಅಂದರೆ ಮಾಡಿ ಆಗಿದೆ ಅಂತ ಆಗುತ್ತೆ. ನೆಕ್ಸ್ಟು ವರ್ಬು ಇದು ಬ್ಯಾಕ್ ಟು ಸಿ ಅಂದರೆ ನೋಡು, ಇದು ಪ್ರೆಸೆಂಟ್ ಟೆನ್ಸು. ಸಾ ಅನ್ನೋದು ಪಾಸ್ಟ್ ಟೆನ್ಸು. ಸಾ ಅಂದರೆ ನೋಡಿದನು ಅಥವಾ ನೋಡಿದಳು ಅಥವಾ ನೋಡಿದು ಅಂತಾಗುತ್ತೆ. ಇದರ ಪಾಸ್ಟ್ ಪಾರ್ಟಿಸಿಪಲಲ್ಲಿ ಸೀನ್ ಅನ್ಬೇಕು. ಸೀನ್ ಅಂದರೆ ನೋಡಿ ಆಗಿದೆ ಅಂತ ಆಗುತ್ತೆ. ನೆಕ್ಸ್ಟು ವರ್ಬು ಇದು ಸಿಂಗ್. ಸಿಂಗ್ ಅಂದರೆ ಹಾಡು, ಇದು ಪ್ರೆಸೆಂಟ್ ಟೆನ್ಸ್ ಇದೆ. ನಂತರ ಪಾಸ್ಟ್ ಟೆನ್ಸಲ್ಲಿ ಸಂಗ್ ಅಂತ ಆಗಿದೆ. ಸಂಗ್ ಅಂದರೆ ಹಾಡಿದನು ಅಥವಾ ಹಾಡಿದನು, ಹಾಡಿದಳು ಅಥವಾ ಹಾಡಿದ ಅಂತ ಆಗುತ್ತೆ. ನಂತರ ಪಾಸ್ಟ್ ಪಾರ್ಟಿಸಿಪಲಲ್ಲಿ ಸಂಗ್ ಅನ್ಬೇಕು. ಸಂಗ್ ಅಂದರೆ ಹಾಡಿ ಆಗಿದೆ ಅಂತ ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತು ನಾಳೆ ಬಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿರುವ ಟೆನ್ಸಸ್ಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾಗಲೇ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last ನೋಡಿ. Thank you very much.